ಹೊಸದುರ್ಗ ತಾಲೂಕಿನ ಗವಿರಂಗಾಪುರದಲ್ಲಿ ಧರುನ್ ಮಾಸದ ಪ್ರಯುಕ್ತ ಗವಿರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಮೊದಲನೇ ಶನಿವಾರ ಭಕ್ತಾದಿಗಳೆಲ್ಲ ಸೇರಿ ಅದ್ಧೂರಿಯಾಗಿ ವಿಶೇಷ ಪೂಜೆ ಉತ್ಸವ ದೊಡ್ಡಡ್ಡೆ ಸೇವೆ ಉಯ್ಯಾಲೆ ಸೇವೆ ಅನ್ನದಾಸೋಹ ಹಾಗೂ ದಾಸಪ್ಪನವರಿಂದ ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯೊಂದಿಗೆ ಈ ರೀತಿ ಹಲವು ಸೇವೆಗಳೊಂದಿಗೆ ಭಕ್ತಾದಿಗಳೆಲ್ಲ ಭಾಗವಹಿಸಿ ಗವಿರಂಗನಾಥ ಸ್ವಾಮಿ ಹಾಗೂ ಭೂತರಾಯನ ಸ್ವಾಮಿ ಕೃಪೆಗೆ ಪಾತ್ರರಾದರು ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ ಏನು ಅಂತ ಸರ್ ದೇವಸ್ಥಾನದ ಬಗ್ಗೆ ಇದು ಪುರಾತನ ದೇವಸ್ಥಾನ ಇದು ತುಂಬ ಇದು ದೇವಸ್ಥಾನ ಇದು ದೇವರ ದೇವರಲ್ಲಿ ತುಂಬ ನಂಬಿಕೆ ಇದೆ ಸತ್ಯ ಇದೆ ನಡ್ಕೊಂಡು ಹೋಗ್ತಾ ಇದೆ ಗವಿರಾಮ್ಪುರ ಅಂತ ಹೇಳಿದಕ್ಕೆ ಹೆಸರು ಮುಲ ಇದು ಒಂದು ಇದಕ್ಕೆ ಭೂದಾಳ ಅಂತಾನೆ ಹೇಳ್ತಾರೆ ಇದು ಶ್ರೀರಾಮ್ಪುರ ಶ್ರೀರಾಮ್ಪುರ ಬರುತ್ತಿದ್ದು ಪೋಸ್ಟ್ ಇದು ಹ್ಞೂ ಹ್ಞೂ ಹಾಂ ಶ್ರೀರಾಮಪುರದತ್ರ ಬರುತ್ತಿದ್ದು ಹೊಸ್ತುರ್ಗ ತಾಲೂಕು ಇದು ಹಾಂ ಹೊಸ್ತುರ್ಗಾ ತಾಲೂಕು ಹೌದು There're never also, of course we'dane! Thousands of spans in there! seso thus is actuallyโ parece maison, so we Mullum meet, he's secretly all gone! Would you just walk in? Some sheep already want food! ಭಕ್ತಾದಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಭಕ್ತಾದಿಗಳು ಎಲ್ಲರೂ ಭಗವಂತನ ನಮ್ದು ಹೇಳಿದವರು ಯಾರು ಇಲ್ಲ ಅವ್ರು ಅವ್ರ ಇಚ್ಛೆ ಅನುಸಾರವಾಗಿ ಭಗವಂತನ ಅವ್ರ ಪೂಜೆಗಳು ಮಾಡ್ಕೊಂಡು ಹೋಗ್ತಾರೆ ಭಗವಂತ ಅದನ್ನ ನಡೆಸ್ಕೊಡ್ತಾನೆ ಜನಗಳು ಹಂಗೆ ನಡ್ಕೊತಾರೆ thank you ಸರ್ ಏನ್ ಇವತ್ತು ಇಲ್ಲಿ ಕಾರ್ಯಕ್ರಮ ಉತ್ಸವ ಮತ್ತು ಇದೆಲ್ಲ ನಡೀತಲ್ಲ ಇದ್ರ ಬಗ್ಗೆ ಅವರು ಅರ್ಕೆ ಮಾಡ್ಕೊಂಡಿದ್ರು ಮದುವೆ ಆದ್ರೆ ಉತ್ಸವ ಮಾಡ್ಕೊತೀನಿ ಅಂತ ಹೇಳಿ ಅವ್ರದ್ದು ಅವ್ರದ್ದು ಇದೇ ಮನೆ ದೇವ್ರು ಇದು ಆ ಕಲ್ಯಾಣೋತ್ಸವ ಅವರು ಮದುವೆ ಆಗಿರೋದ್ರಿಂದ ಪ್ರಯುಕ್ತ ಇವಾಗ ಅವ್ರು ಉತ್ಸವ ಮಾಡಿಕೊಂಡವ್ರೆ ಅವರು ಅಪ್ಪನೇ ಕೇಳ್ತಿದ್ರಲ್ಲ ಇಲ್ಲೆಲ್ಲ ಅಪ್ನೆ ಅಪ್ಪನೇ ಕೇಳ್ತಂದ್ರೆ ಅದು ವೈಯಕ್ತಿಕವಾಗಿ ಎಲ್ಲರೂ ಕೇಳ್ತಾರೆ ಹ್ಮ್ ಹ್ಮ್ ಎಲ್ಲರೂ ಕೇಳ್ತಾರೆ ವೈಯಕ್ತಿಕವಾಗಿ ಅದು ಆಗುತ್ತೆ ಕೆಲವ್ರಿಗೆ ಆಗಿಲ್ಲ ಅವ್ರವ್ರ ಫಲಾಫಲಗಳು ಏನೆಲ್ಲ ಅವ್ರವ್ರು ಇದು ಅವ್ರ ಮನಸ್ಥಿತಿಯಲ್ಲಿ ಏನೇನಿತ್ತೆ ಅವ್ರ ಬೈಕೆಲ್ಲ ಏನಿರುತ್ತೆ ಅದನ್ನ ಕೇಳ್ಕೊತಾರೆ ಭಗವಂತ ಹತ್ರ ಅದು ಅದೇ ಹೇಳ್ತಿ ಅಲ್ರ ಕೆಲವ್ರಿಗೆ ಆಗುತ್ತೆ ಕೆಲವ್ರಿಗೆ ಹೆಚ್ಚಾಗಿ ಆಗಿದೆ ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಪಕ್ಕ ಹೌದು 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 ನಿಜ ಹ್ಮ್ ಮೂಲನೇ ಅದು ನಂಬಿಕೆ ಈ thank